ಹರಿ ಓಂ. ಓಂ ಶ್ರೀ ಸೂರ್ಯ ನಾರಾಯಣಾಯ ನಮಃ. ನಮ್ಮ ಶಿವಮೊಗ್ಗದ ಕಣಾದ ಯೋಗ ಮತ್ತು ಸಂಶೋಧನಾ ಕೇಂದ್ರ, ಅದರ ಸ್ಥಾಪಕರು ಯೋಗ ಗುರುಗಳು ಆದಂತಹ ಶ್ರೀ ಅನಿಲ್ ಕುಮಾರ್ ಶೆಟ್ಟರವರು ಕಳೆದ ಹತ್ತು ವರ್ಷದಲ್ಲಿ ಪ್ರತಿ ರಥಸಪ್ತಮಿಗೆ ವಿವಿಧ ಸ್ಥಳಗಳಲ್ಲಿ ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ, ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳಿಗೆ ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ನೂರೆಂಟು ಸೂರ್ಯ ನಮಸ್ಕಾರಗಳನ್ನು ಮಾಡಿ ಅದರ ಮಹತ್ವವನ್ನು ಮತ್ತು ಆಚರಣೆಯನ್ನು ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಈ ವರ್ಷ ಅವರು ಒಂದು ವಿಶೇಷ ಯೋಜನೆ ಕೈ ಹಾಕೊಂಡಿದ್ದಾರೆ. ಅದುವೇ ಸೂರ್ಯಥಾನ್ ಅನ್ನುವಂಥ ಈ ಪುಸ್ತಕವನ್ನು, ಈ ಕೈಪಿಡಿಯನ್ನು ಸಿದ್ಧ ಮಾಡಿ ಎಲ್ಲ ಮಕ್ಕಳು, ಆಬಾಲವೃದ್ಧರು, ಯೋಗಾಸಕ್ತರು ಅವರಿಗೆ ಇದನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಸೂರ್ಯನ ವಿಶೇಷತೆಗಳನ್ನು ನಮ್ಗೆ ಗೊತ್ತಿದೆ. ಆರೋಗ್ಯಂ ಭಾಸ್ಕರಾದಿಚ್ಛೆ, ಆರೋಗ್ಯದ ರಕ್ಷಣೆ ವರ್ಧನೆಗೆ ಸೂರ್ಯನ ಅನುಗ್ರಹ ಬೇಕು. ನಮ್ಮ ಹಿರಿಯ ಯೋಗಿಗಳು ಸೂರ್ಯ ನಮಸ್ಕಾರವನ್ನು ಒಂದು ಕ್ಯಾಪ್ಸುಲ್ಸ್ ಥರ, ಅಂದರೆ ಈ ಸೂರ್ಯ ನಮಸ್ಕಾರದಲ್ಲಿ ಆಸನ, ಪ್ರಾಣಾಯಾಮ, ಬಂಧ, ಮುದ್ರೆ, ಧಾರಣದ ಕ್ರಮಬದ್ಧ ಜೋಡಣೆ ಇದ್ದು ತುಂಬ ಸುಂದರವಾಗಿರುವಂತಹ ವಿವಿಧ ಪ್ರಕಾರದ ಸೂರ್ಯ ನಮಸ್ಕಾರ ಮಾಡಿದ್ದಾರೆ. ಈ ಪುಸ್ತಕದಲ್ಲಿ, ಸೂರ್ಯಥಾನ್ ಪುಸ್ತಕದಲ್ಲಿ ಆದಿತ್ಯ ಹೃದಯದ ಬಗ್ಗೆ ಇರಬಹುದು, ಸೂರ್ಯ ನಮಸ್ಕಾರದ ಪರಿಣಾಮದ ಇರಬಹುದು, ನಮ್ಮ ಇಡೀ ಭಾರತದಲ್ಲಿರುವಂತಹ ಸೂರ್ಯ ಮಂದಿರಗಳ ವಿಶೇಷತೆ ಇರಬಹುದು, ಯಾರು ಮಾಡಬೇಕು, ಯಾರು ಮಾಡಬಾರ್ದು, ಯಾವಾಗ ಮಾಡಬೇಕು, ಅದರ ಲಾಭಗಳೇನು ಅನ್ನೋದನ್ನು ತಿಳಿಸೋದಷ್ಟೇ ಅಲ್ಲ, ಇದರ ಕೊನೆಯಲ್ಲಿ ಇಪ್ಪತ್ತೈದು ಪ್ರಶ್ನಾವಳಿಗಳನ್ನು ಕೊಟ್ಟು ಅದನ್ನು ಉತ್ತರಿಸುವ ಮತ್ತು ವಿಜೇತರಾದವರಿಗೆ ವಿವಿಧ ಬಹುಮಾನವನ್ನು ಕೊಟ್ಟು ಪುರಸ್ಕರಿಸುವಂಥ, ಪ್ರೋತ್ಸಾಹಿಸುವಂಥ ಕಾರ್ಯವನ್ನು ಕಣಾದ ಯೋಗ ಕೇಂದ್ರ ಮಾಡ್ತಾ ಇದೆ. ಇದನ್ನು ಎಲ್ಲರೂ ಅಧ್ಯಯನ ಮಾಡಬೇಕು, ಪ್ರತಿ ಮನೆಯಲ್ಲೂ ಇಡಬೇಕು. ಯಾರಾದರೂ ಉಡುಗೊರೆ ಕೊಡಬೇಕಾಗಿದ್ದರೆ ಈ ಪುಸ್ತಕವನ್ನೇ ಉಡುಗೊರೆ ಯಾಕೆ ಕೊಡಬಾರ್ದು? ಇದನ್ನು ನೀವೆಲ್ಲ ಮಾಡ್ತೀರಿ ಅಂತ ತಿಳ್ಕೊಳ್ತೇನೆ. ಎಲ್ಲರಿಗೂ ಆ ಸೂರ್ಯನಾರಾಯಣ ಅನುಗ್ರಹ ಮಾಡಲಿ. ಈ ಇಂತಹ ಪುಸ್ತಕ ಇನ್ನು ಮುಂಬರುವ ದಿನಗಳಲ್ಲಿ ಹೆಚ್ಚೆಚ್ಚು ಬರಲಿ ಅಂತ ಹಾರೈಸ್ತೇನೆ. ಇದರ ಬಳಕೆ ಚೆನ್ನಾಗಿ ಮಾಡಿ, ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ.
ಯೋಗ ಮಾಡುವ, ಸುಯೋಗ್ಯರಾಗುವ, ಯೋಗದಿಂದ ಭಾಗ್ಯವಂತರಾಗಿ ಬೆಳಗುವ, ಇಚ್ಛಾ ಜ್ಞಾನ ಕ್ರಿಯಾ ಸಿದ್ಧಿ ಕೂಡಿ ಪಡೆಯುವ, ಸಾಧನೆಯ ಮಾರ್ಗದಲ್ಲಿ ಒಂದುಗೂಡುವ ಭರತವರ್ಷದ ಭಾರತೀಯರೇ, ಜಗದ ಜನಕ್ಕೆ ಯೋಗ ಪಥವ ಸಾರಿ ಹೇಳುವ. ಓಂ ಶ್ರೀ ಸವಿತ್ರ ಸೂರ್ಯ ನಾರಾಯಣಾಯ ನಮಃ. ಹರಿ ಓಂ.